ನನ್ನ ತಾಯಿ ಇತ್ತೀಚೆಗೆ ಅನಾರೋಗ್ಯದಿಂದ ಬಳಲುತ್ತಿದ್ಲು. ನನ್ನ ತಂದೆ ತೀರಿ ಹೋದ ಮೇಲೆ ನಮ್ಮ ಪರಿಸ್ಥಿತಿ ತುಂಬ ಬದಲಾಗಿ ಹೋಗಿತ್ತು. ಈಗ ನಮ್ಮ ಬಳಿ ದುಡ್ಡಿನ ಖಜಾನೆ ಸೇರೋದಕ್ಕೆ ಶುರುವಾಯಿತು. ಆದರೆ ನನ್ನ ತಾಯಿ ಮಾತ್ರ ತುಂಬ ಅನಿವಾರ್ಯದಲ್ಲಿ ಇದ್ದರು. ನನ್ನ ತಾಯಿ ಮಲಗಿ ಎದ್ದೇಳುತ್ತಿದ್ದ ಹಾಸಿಗೆಯನ್ನು ಎತ್ತುವಾಗ ಅದರ ಕೆಳಗೆ ಲೆಕ್ಕವಿಲ್ಲದಷ್ಟು ದುಡ್ಡನ್ನು ನೋಡಿ ನನಗೆ ದೊಡ್ಡ ಆಘಾತವಾಯಿತು. ಆಗ ನನ್ನ ತಾಯಿ ಹೇಳಿದರು, ಯಾರು ದಿಕ್ಕು ಇಲ್ಲದೆ ಇರೋ ನಮಗೆ ಆ ದೇವರು ಇದ್ದಾರೆ ಅನ್ನೋದು ಇದಕ್ಕೆ, ಇದೆಲ್ಲ ಆ ದೇವರ ಆಟ ಎಂದು ಹೇಳಿ ಸುಮ್ಮನಾಗುತ್ತಿದ್ರು. ಹೀಗೆ ಒಂದು ದಿನ ನನ್ನ ತಾಯಿ ಪಕ್ಕದ ಮನೆ ಆಂಟಿ ಜೊತೆ ಮಾರ್ಕೆಟ್ಗೆ ಹೋದಾಗ ನಾನು ಅವರ ಹಾಸಿಗೆ ಮೇಲೆ ಮಲಗಿದ್ದೆ. ನಾನು ಮಲಗಿದ್ದ ಸ್ವಲ್ಪ ಹೊತ್ತಿನ ನಂತರ ಒಂದು ನಿಮಿಷಕ್ಕೆ ನಾನು ಚಕಿತಳಾದೆ. ಯಾಕಂದ್ರೆ ನನ್ನ ತಂದೆ ನಮ್ಮನ್ನು ಬಿಟ್ಟು ಹೋದಾಗ ನಮ್ಮ ಮನೆಯೆಲ್ಲ ಪೂರ್ತಿ ಕತ್ತಲೆಯಿಂದ ಆವರಿಸಿಕೊಂಡಿತ್ತು. ಆ ಮನೆಯಲ್ಲಿ ನನ್ನ ತಂದೆಯ ಧ್ವನಿ, ಅವರ ಬಟ್ಟೆಗಳು, ಅವರು ಹಾಕಿಕೊಳ್ಳುತ್ತಿದ್ದ ಪ್ರತಿಯೊಂದು ವಸ್ತುಗಳು, ಹೀಗೆ ಎಲ್ಲ ಅವರ ನೆನಪುಗಳು ನಮಗೆ ಕಾಡಲು ಶುರುವಾದವು. ನನ್ನ ತಾಯಿ ಕಲ್ಲಿನ ಮೂರ್ತಿಯಾಗಿ ಹೋಗಿದ್ದಳು. ಅವರ ಮನಸ್ಸಲ್ಲಿ ಒಂದು ರೀತಿ ಮೌನ ಮುಚ್ಚಿಕೊಂಡಿತ್ತು. ಯಾರ ಜೊತೆನೂ ಹೆಚ್ಚು ಮಾತನಾಡದೆ ನನ್ನ ತಂದೆ ಹೋದ ದುಃಖವನ್ನ ಮನಸ್ಸಿನಲ್ಲಿಟ್ಟುಕೊಂಡು ನನ್ನ ಅಮ್ಮ ಮೌನವಾಗಿ ಬಿಟ್ಟಿದ್ದಳು. ಅಪ್ಪ ತೀರಿಕೊಂಡ ಕೆಲವು ದಿನಗಳ ನಂತರ ಮನೆಗೆ ಬಂದಿದ್ದ ನೆಂಟರೆಲ್ಲರೂ ನನ್ನ ತಾಯಿಗೆ ಹಾಗೂ ನನಗೆ ಸಮಾಧಾನ ಮಾಡುತ್ತಾ ಅವರ ಮನೆಗಳಿಗೆ ಹೊರಟು ಹೋದರು. ಆದರೆ ಹೀಗೆ ಒಂದು ದಿನ ನನ್ನ ತಂದೆಯ ತಂಗಿ ಅಂದರೆ ನನ್ನ ಅತ್ತೆ ಇದ್ದಕ್ಕಿದ್ದಂತೆ ಹೇಳದೇನೆ ಅವರ ಮಗ ದಿಲೀಪ್ನನ್ನ ಕರೆದುಕೊಂಡು ಮನೆಗೆ ಬಂದರು. ನನ್ನ ತಂದೆ ಬದುಕಿದ್ದಾಗ ನಮ್ಮ ತಂದೆಯ ಜೊತೆ ದಿಲೀಪ್ ಮನೆಗೆ ಬರ್ತಾ ಹೋಗ್ತಾ ಇದ್ದ. ಆದರೆ ಅವನು ಯಾವತ್ತೂ ನನ್ನ ರೂಮಿಗೆ ಮಾತ್ರ ಬಂದವನಲ್ಲ. ನಮ್ಮ ಮನೆಗೆ ಬಂದರೆ ಅವನು ಅಡುಗೆ ಮನೆ ಹಾಗೂ ಹಾಲಲ್ಲೇ ಕೂತಿರ್ತಿದ್ದ. ಅತ್ತೆ ಅಮ್ಮನ ಪಕ್ಕದಲ್ಲಿ ಕುಳಿತುಕೊಂಡು ಸಮಾಧಾನ ಮಾಡುತ್ತಾ, ನೋಡು ಲಕ್ಷ್ಮಿ, ನಿನಗೆ ನಾವಿದ್ದೀವಿ, ಯಾವುದಕ್ಕೂ ಹೆಚ್ಚು ಯೋಚನೆ ಮಾಡಬೇಡ, ಆ ದೇವರು ಕೂಡ ನಮ್ಮ ಜೊತೆ ಇದ್ದೇ ಇರ್ತಾರೆ, ನೀನು ಇದೇ ರೀತಿ ಇದ್ರೆ ನಿನ್ನ ಆರೋಗ್ಯದ ಕತೆ ಏನು ಅಂತ ಹೇಳಿ ನನ್ನ ತಾಯಿಗೆ ಸಮಾಧಾನ ಮಾಡ್ತಿದ್ರು. ನಾನು ಮನೆಯ ಒಂದು ಮೂಲೆಯಲ್ಲಿ ಕುಳಿತು ನನ್ನ ಅಮ್ಮನ ದುಃಖವನ್ನ ನೋಡ್ತಿದ್ದೆ. ಹೀಗೆ ಒಂದು ದಿನ ನಾನು ನನ್ನ ಅಮ್ಮನ ಬಳಿ ಹೋಗಿ, ಅಮ್ಮ, ಅಪ್ಪನ ಥರ ನನ್ನ ಬಿಟ್ಟು ಹೋಗಬೇಡ ಎಂದಾಗ ನನ್ನ ತಾಯಿ ಮೌನದಿಂದ ನನ್ನ ಕೈ ಬೆರಳುಗಳನ್ನು ಗಟ್ಟಿಯಾಗಿ ಹಿಡಿದು, ನಾನು ನಿನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಲಿ, ನಾನು ಎಲ್ಲೂ ಹೋಗಲ್ಲ ಅಂತ ಹೇಳಿದ್ಲು. ನನ್ನ ಅತ್ತೆ ನನ್ನ ಕೈಗಳನ್ನು ಹಿಡಿದು, ನೋಡು ಶ್ರುತಿ, ನೀನು ತುಂಬ ಧೈರ್ಯವಂತೆ, ನಿನ್ನ ತಂದೆಯ ಜಾಗದಲ್ಲಿ ನಿಂತು ಧೈರ್ಯದಿಂದ ಎಲ್ಲನೂ ನಿಭಾಯಿಸುತ್ತಾ ನಿನ್ನ ಅಮ್ಮನನ್ನ ಸಮಾಧಾನ ಮಾಡಬೇಕು ಎಂದಾಗ ಅವರ ಮಾತನ್ನು ಕೇಳಿ ನಾನು ಸುಮ್ಮನಾದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಕುತೂಹಲ ಉಂಟಾಗುತ್ತಿತ್ತು. ಆದರೆ ರಾತ್ರಿ ಆದ ತಕ್ಷಣ ಎಲ್ಲವೂ ಇನ್ನಷ್ಟು ಮೌನವಾಗಿ ಬಿಡುತ್ತಿತ್ತು. ನನ್ನ ತಂದೆ ಇಲ್ಲದ ರೂಮಿನ ಗೋಡೆಗೆ ಅಂಟಿಸಿದ್ದ ಅವರ ಫೋಟೋ ಇದೆಲ್ಲವೂ ಒಂದು ರೀತಿ ಮನಸ್ಸಿಗೆ ಸಂಕಷ್ಟ ಅನಿಸುತ್ತಿತ್ತು. ಹೀಗೆ ಒಂದು ದಿನ ರಾತ್ರಿ ದಿಲೀಪ್ ಮನೆ ಹೊರಗೆ ಬಂದು ಕತ್ತಲೆಯಲ್ಲಿ ನಿಂತು ಅವನ ಕೈಗಳನ್ನು ಕಟ್ಟಿ ಆಕಾಶದ ಕಡೆ ನೋಡುತ್ತಿದ್ದ. ನಾನು ಬಾಗಿಲ ಬಳಿ ನಿಂತು ಅವನ ಕಡೆ ನೋಡಿದಾಗ ಅವನು ಆಕಾಶದ ಕಡೆ ನೋಡುತ್ತಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅವನು ತಕ್ಷಣ ನನ್ನ ಕಡೆ ನೋಡಿದಾಗ ಗಾಬರಿಯಿಂದ ನಾನು ಹಿಂದಕ್ಕೆ ಬಂದು ಬಿಟ್ಟೆ. ಆದರೆ ಮರುದಿನ ದಿಲೀಪ್ ತಿಂಡಿ ತಿನ್ನಲು ಮನೆಗೆ ಬಂದಾಗ ಅವನ ಮುಖದಲ್ಲಿ ಮೌನ ತುಂಬಿಕೊಂಡಿತ್ತು.
ಅದನ್ನು ನೋಡಿದ ಅತ್ತೆ, ದಿಲೀಪ, ನನಗೆ ಗೊತ್ತು ಇದೆಲ್ಲ ನಿನಗೆ ಅರ್ಥ ಆಗುವುದಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ ಅಂತ ಹೇಳಿದಾಗ ದಿಲೀಪ್ ಅವರ ಮಾತಿಗೆ ಏನು ಹೇಳದೆ ಸುಮ್ಮನೆ ಕುಳಿತಿದ್ದ. ದಿನಗಳು ಹೀಗೆ ಕಳೆಯುತ್ತಿದ್ದ ಹಾಗೆ ನನ್ನ ಅಮ್ಮ ಕೂಡ ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಂಡಿದ್ದಳು. ಪದೇ ಪದೇ ಅವರು ಆ ಟ್ರಂಕ್ನ ಬಗ್ಗೆ ಹೇಳುವುದಕ್ಕೆ ಪ್ರಯತ್ನ ಪಡುತ್ತಿದ್ರು. ಪದೇ ಪದೇ ನನ್ನ ತಾಯಿ ಆ ಟ್ರಂಕ್ ತೆಗಿಬೇಡಿ ಅಂತ ಹೇಳ್ತಿದ್ರು. ಅವರ ಮಾತನ್ನು ಕೇಳಿದವರಿಗೆ ಒಂದು ರೀತಿ ಆಶ್ಚರ್ಯವಾಗುತ್ತಿತ್ತು. ಅಮ್ಮ ಯಾವ ಟ್ರಂಕ್ ಬಗ್ಗೆ ಮಾತನಾಡುತ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಿರ್ಲಿಲ್ಲ. ಆದರೆ ನಾನು ಅವರ ದಿಂಬಿನ ಕೆಳಗೆ ನೋಡಿದಾಗ ಅಂಥದ್ದೇನೂ ಇರಲಿಲ್ಲ. ಆದರೆ ಅಲ್ಲಿ ಏನೋ ಇದೆ ಅನ್ನೋ ಹಾಗೆ ನನ್ನ ಅಮ್ಮನ ಮನಸ್ಸು ಗಮನವೆಲ್ಲ ಆ ದಿಂಬಿನ ಕಡೆಗೆ ಹೋಗ್ತಿತ್ತು. ಬೇರೆ ದಿನ ನಾನು ಸ್ಕೂಲಿನಿಂದ ಮನೆಗೆ ಬಂದಾಗ ಮನೆಯ ವಾತಾವರಣವೆಲ್ಲ ತುಂಬ ಬದಲಾಗಿ ಹೋಗಿತ್ತು. ನನ್ನ ತಾಯಿ ಕೂಡ ನಿದ್ದೆ ಮಾಡದೆ ಅವರ ಹಾಸಿಗೆಯ ಮೇಲೆ ಕುಳಿತಿದ್ದರು. ಆದರೆ ಅವರ ದಿಂಬಿನ ಕೆಳಗೆ ನನಗೆ ಏನೋ ಕಾಣಿಸಿತು. ತಕ್ಷಣವೇ ನಾನು ತಲೆದಿಂಬನ್ನು ಎತ್ತಿ ನೋಡಿದಾಗ ಅಲ್ಲಿ ಒಂದು ಪೇಪರ್ ಕವರ್ ಬಚ್ಚಿಟ್ಟಿರುವುದು ನನ್ನ ಕಣ್ಣಿಗೆ ಬಿತ್ತು. ತಕ್ಷಣವೇ ನಾನು ಅದನ್ನು ಎತ್ತಿಕೊಳ್ಳುವುದಕ್ಕೆ ಹೋದೆ. ಇದೇನಿರಬಹುದು, ಇದರಲ್ಲಿ ಏನಿದೆ ಎಂದು ಕುತೂಹಲದಿಂದ ನೋಡಲು ಹೋದಾಗ ಅಷ್ಟರಲ್ಲಿ ಅಮ್ಮ ಬಂದು ಬೇಡಮ್ಮ ಅಂತ ನನ್ನನ್ನು ತಡೆದರು. ಆಗ ನಾನು, ಅಮ್ಮ, ನಾನೀಗ ಬೆಳೆದು ದೊಡ್ಡವಳಾಗಿದ್ದೇನೆ, ನನಗೂ ಎಲ್ಲ ಅರ್ಥವಾಗುತ್ತೆ, ನೀನು ಅದನ್ನು ನನಗೆ ತೋರಿಸು ಎಂದಾಗ, ಬೇಡಮ್ಮ, ಇನ್ನು ನೀನು ಚಿಕ್ಕ ಹುಡುಗಿ ಅನ್ನುವಷ್ಟರಲ್ಲಿ ಅತ್ತೆ ದಿಲೀಪ್ನನ್ನ ಕರೆದುಕೊಂಡು ರೂಮಿನ ಕಡೆಗೆ ಬಂದರು. ಅವರನ್ನು ನೋಡಿದ ಅಮ್ಮ ನನ್ನ ಕಡೆ ಸನ್ನೆ ಮಾಡುತ್ತಾ, ಏನು ಮಾತಾಡಬೇಡ, ನೀನು ಸುಮ್ಮನೆ ಇರು ಎಂದು ಹೇಳಿ ನನ್ನನ್ನು ಸುಮ್ಮನಿರಿಸಿದಳು. ಆ ಸಮಯಕ್ಕೆ ನಾನು ಏನು ಮಾತನಾಡದೆ ಸುಮ್ಮನೆ ನಿಂತುಕೊಂಡೆ. ಆದರೆ ರಾತ್ರಿ ನನ್ನ ಅಮ್ಮ ಮಲಗಿರುವುದನ್ನು ನೋಡಿ ನಾನು ಅವರ ದಿಂಬಿನ ಕೆಳಗೆ ಕೈ ಹಾಕಿ ಅಲ್ಲಿ ಇಟ್ಟಿದ್ದ ಆ ಎನ್ವಲಪ್ ಕಾರ್ಡನ್ನು ಎತ್ತಿಕೊಳ್ಳುವುದಕ್ಕೆ ಹೋದಾಗ ನನ್ನ ತಾಯಿ ನಿದ್ದೆಯಿಂದ ಎಚ್ಚರಗೊಂಡು, ನೋಡು, ನಾನು ನಿನಗೆ ಬೆಳಗ್ಗೆ ಹೇಳಿದ್ದೇನೆ, ನೀನು ಅದನ್ನು ನೋಡಬೇಡ ಅಂತ, ನೀನು ಮಲ್ಕೋ ಎಂದು ಹೇಳಿದಳು. ಆಗ ನಾನು ಮೌನವಾಗಿ ಇದರ ಬಗ್ಗೆ ಯೋಚನೆ ಮಾಡತೊಡಗಿದೆ. ಅದ್ಯಾಕೋ ಗೊತ್ತಿಲ್ಲ, ರಾತ್ರಿ ಇಡೀ ಆ ದಿನ ನನಗೆ ಸರಿಯಾಗಿ ನಿದ್ದೆ ಬರಲಿಲ್ಲ. ಮನಸ್ಸು ಒದ್ದಾಡ್ತಿತ್ತು. ಬೆಳಗ್ಗೆ ಆದ ತಕ್ಷಣ ದಿಲೀಪ್ ಹೊರಗೆ ಗಿಡಗಳಿಗೆ ನೀರನ್ನು ಹಾಕ್ತಿದ್ದ. ನಾನು ಅವನ ಬಳಿ ಹೋಗಿ, ಇನ್ನು ಎಷ್ಟು ದಿನ ಇಲ್ಲಿ ಇರ್ತೀಯಾ ಎಂದಾಗ ಅವನು, ಅವಶ್ಯಕತೆ ಇರುವವರೆಗೆ ಇಲ್ಲೇ ಇರ್ತೀವಿ ಎಂದು ಹೇಳಿದ. ಹೌದು, ನೀನ್ಯಾಕೆ ಹೀಗೆ ಕೇಳ್ತಾ ಇದ್ದೀಯಾ, ನಾನು ಇಲ್ಲಿರೋದು ತೊಂದರೆ ಆಗ್ತಿದ್ಯಾ ಅಂತ ಕೇಳಿದಾಗ ಅವರ ಮಾತಿಗೆ ನಾನು ಏನು ಉತ್ತರ ಕೊಡದೆ ಅಲ್ಲಿಂದ ಸೀದಾ ಮನೆಯೊಳಗೆ ಹೋಗಿಬಿಟ್ಟೆ. ಆದರೆ ಅತ್ತೆ ಮಾತ್ರ ನಮ್ಮ ಮನೆಯ ಪ್ರತಿಯೊಂದು ಕೆಲಸವನ್ನು ಮಾಡುತ್ತಾ ನನ್ನ ತಾಯಿಗೆ ಬೇಕು ಬೇಡಗಳನ್ನು ನೋಡಿಕೊಳ್ಳುತ್ತಿದ್ರು. ಅವರು ಅವರ ಸ್ವಂತ ಮನೆ ಅನ್ನೋ ರೀತಿ ಇಲ್ಲಿ ಇರ್ತಿದ್ರು. ಹೀಗೆ ಒಂದು ದಿನ ನನ್ನ ಅತ್ತೆ, ಶ್ರುತಿ, ಮನೆಯಲ್ಲಿ ಸಕ್ಕರೆ ಖಾಲಿಯಾಗಿದೆ, ನೀನು ಹೋಗಿ ತೆಗೆದುಕೊಂಡು ಬಾ ಅಂದ್ರು. ನಾನು ಅಂಗಡಿಗೆ ಹೋಗಿ ಸಕ್ಕರೆ ತೆಗೆದುಕೊಂಡು ಬಂದೆ. ಹಾಸಿಗೆ ಮೇಲೆ ಅಮ್ಮ ಇಲ್ಲದನ್ನು ನೋಡಿ ರೂಮಿಗೆ ಹೋಗಿ ಮತ್ತೆ ಚೆಕ್ ಮಾಡಿದಾಗ ನನ್ನ ಕೈಗೆ ಏನೋ ಕಾಗದಗಳು ಸಿಕ್ಕಿದಂತಾಯಿತು. ನಾನು ಸುತ್ತಮುತ್ತ ನೋಡಿ ದಿಂಬಿನ ಕೆಳಗೆ ಬಗ್ಗಿ ನೋಡಿದಾಗ ದೊಡ್ಡ ಆಶ್ಚರ್ಯವೇ ಕಾದಿತ್ತು. ಯಾಕಂದ್ರೆ ನನ್ನ ಕೈಗೆ ಸಿಕ್ಕಿದ ಪೇಪರ್ಗಳು ದುಡ್ಡಿನ ನೋಟುಗಳಾಗಿದ್ದವು. ಅದನ್ನು ನೋಡಿ ನಾನು ಗಾಬರಿಯಿಂದ ನನ್ನ ಅಮ್ಮನ ಬಳಿಗೆ ಹೋಗಿ, ಅಮ್ಮ, ಇಷ್ಟು ದುಡ್ಡು ಎಲ್ಲಿಂದ ಬಂತು ಎಂದು ಕೇಳಿದೆ.
ಆಗ ಅಮ್ಮ, ನೋಡು, ಅದನ್ನ ಅಲ್ಲೇ ಇಟ್ಟು ಬಿಡು ಎಂದು ಹೇಳಿ ನನ್ನ ಮುಂದೆ ಕೈ ಮುಗಿದು ಕೇಳಿದರು. ಆಗ ನಾನು ಅವರ ಮುಂದೆ ಮತ್ತೇನು ಮಾತನಾಡಲು ಆಗದೆ ಅದನ್ನ ಅಲ್ಲೇ ಇಟ್ಟು ಬಿಟ್ಟೆ. ಆದರೆ ಇದರಿಂದಾಗಿ ನನ್ನ ಮನಸ್ಸಲ್ಲಿ ಒಂದು ರೀತಿಯ ಆತಂಕ ಶುರುವಾಯಿತು. ಇಲ್ಲಿ ಏನಾಗ್ತಿದೆ ಅನ್ನೋದು ನನಗೆ ಸರಿಯಾಗಿ ಅರ್ಥ ಆಗ್ತಿರ್ಲಿಲ್ಲ. ಅಷ್ಟಕ್ಕೂ ಅಮ್ಮನ ಬಳಿ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ? ಆ ದುಡ್ಡನ್ನು ಯಾರು ಕೊಡ್ತಿದ್ದಾರೆ? ದಿಲೀಪ್ ಹಾಗೂ ಅತ್ತೆಗೆ ಏನಾದರೂ ಈ ದುಡ್ಡಿನ ಬಗ್ಗೆ ಗೊತ್ತಿರಬಹುದಾ? ಅಥವಾ ಅಮ್ಮ ಅವರಿಬ್ರು ಮನೆಯಲ್ಲಿ ಇರೋದಕ್ಕೆ ಈ ವಿಷಯನ ಹೇಳಿಲ್ವಾ ಅನ್ನೋ ಎಷ್ಟೋ ಪ್ರಶ್ನೆಗಳು ಕೊನೆಗೆ ಕಾಡಲು ಶುರುವಾಯಿತು. ಮಾರನೇ ದಿನ ನಾನು ಅಡುಗೆ ಮನೆಯಲ್ಲಿ ಟಿಫನ್ ರೆಡಿ ಮಾಡ್ತಾ ಇದ್ದೆ. ದಿಲೀಪ್ ನೀರು ಕುಡಿಯೋದಕ್ಕೆ ಬಂದ. ಅದನ್ನು ನೋಡಿ ನಾನು, ದಿಲೀಪ್, ಯಾಕೆ ನೀನು ಯಾರತ್ರನೂ ಏನು ಮಾತಾಡೋದಿಲ್ಲ, ಯಾವಾಗಲೂ ಸೈಲೆಂಟಾಗೇ ಇರ್ತೀಯಲ್ಲ ಎಂದು ಕೇಳಿದೆ. ಆಗ ಅವನು, ಏನನ್ನಾದರೂ ಮಾತನಾಡುವುದರಿಂದ ಏನೂ ಪ್ರಯೋಜನ ಇಲ್ಲ ಎಂದ. ನಂತರ ರಾತ್ರಿ ಆಗುತ್ತಿದ್ದ ಹಾಗೆ ನಾನು ಅಮ್ಮನ ರೂಮಿಗೆ ಹೋದೆ. ಅಮ್ಮ ಮಲಗದೆ ಕುಳಿತಿರುವುದನ್ನು ನೋಡಿ ನಾನು ನನ್ನ ಅಮ್ಮನ ಬಳಿ ಹೋಗಿ, ಅಮ್ಮ, ರಾತ್ರಿ ಹೊತ್ತಲ್ಲಿ ಇಲ್ಲಿಗೆ ಯಾರಾದರೂ ಬರ್ತಾರಾ ಎಂದು ಕೇಳಿದಾಗ ಅಮ್ಮ ನನ್ನನ್ನು ನೋಡಿ ಮುಖವನ್ನು ಒಂದು ರೀತಿ ಮಾಡಿಕೊಂಡಳು. ಆಗ ನಾನು, ಅಮ್ಮ, ನಾನು ನಿನ್ನ ಮಗಳು, ನನ್ನತ್ರ ಏನು ವಿಷಯ ಅಂತ ಹೇಳು ಅಂದಾಗ, ನೋಡು, ಸಮಯ ಬಂದಾಗ ಎಲ್ಲ ನಿನಗೆ ತಿಳಿಯುತ್ತೆ, ಎಲ್ಲ ನಿನ್ನ ಒಳ್ಳೆಯದಕ್ಕೆ ಆಗ್ತಿರುವುದು. ಈಗ ನೀನು ನನ್ನ ಏನು ಕೇಳಬೇಡ, ನಾನು ಏನು ಹೇಳುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳಿದರು. ಒಂದು ದಿನ ಅತ್ತೆ ಅಮ್ಮನಿಗೆ ಔಷಧಿ ಕೊಡುವುದಕ್ಕೆ ಬಂದಾಗ ನಾನು ಅವರ ಬಳಿ, ಅತ್ತೆ, ಅಮ್ಮನ ಬಳಿ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತಿದೆ ಎಂದು ಕೇಳಿದಾಗ, ನೋಡು, ನೀನು ಕೇಳೋ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡಬೇಕು ಅನ್ನೋದು ಏನಿಲ್ಲ, ಸಮಯ ಬಂದಾಗ ಎಲ್ಲ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಆದರೆ ಹೇಗಾದರೂ ಮಾಡಿ ವಿಷಯ ಏನು ಅನ್ನೋದನ್ನು ತಿಳ್ಕೋಬೇಕು ಅಂತ ಹೇಳಿ ನಾನು ಆ ದಿನ ರಾತ್ರಿ ನಿದ್ದೆ ಮಾಡದೆ ಹಾಸಿಗೆ ಮೇಲೆ ಎಚ್ಚರವಾಗಿ ಕುಳಿತಿದ್ದೆ. ಆಗ ಮನೆಯ ಮಹಡಿಯ ಮೇಲೆ ಮೆಲ್ಲಗೆ ಯಾರೋ ನಡೆದಾಡುತ್ತಿರುವ ಸದ್ದು ನನಗೆ ಕೇಳಿಸಿತು. ನಾನು ಸ್ವಲ್ಪ ಆ ರಾತ್ರಿಯೆಲ್ಲ ಗಾಬರಿಯಿಂದನೇ ಕಳೆದೆ. ಮಾರನೇ ದಿನ ನಾನು ಹೊರಗಡೆ ನಿಂತಿದ್ದ ದಿಲೀಪ್ ಬಳಿ ಹೋಗಿ, ನೀನು ರಾತ್ರಿ ಎಲ್ಲಿಗೆ ಹೋಗಿದ್ದೆ ಎಂದು ಕೇಳಿದೆ. ಆಗ ಅವನು, ಅದೆಲ್ಲ ನಿನಗೆ ಯಾಕೆ ಎಂದು ಕೋಪದಿಂದ ಹೇಳಿದ್ದನ್ನು ಕೇಳಿ ನನಗೊಂದು ರೀತಿಯ ಆಶ್ಚರ್ಯ ಶುರುವಾಯಿತು. ಅವನು ಅಷ್ಟು ಕೋಪದಲ್ಲಿ ಮಾತನಾಡಿದ್ದನ್ನು ನೋಡಿ ನಾನು ಮತ್ತೆ ಅವನ ಬಳಿ ಏನನ್ನು ಮಾತನಾಡದೆ ಸುಮ್ಮನಾಗಿ ಬಿಟ್ಟೆ. ನಾನು ಸಾಯಂಕಾಲ ಮನೆ ಕಸಗುಡಿಸುವಾಗ ನನಗೆ ಸೋಫಾದ ಬಳಿ ಎನ್ವಲಪ್ ಕವರ್ನಲ್ಲಿ ದುಡ್ಡಿರುವುದು ನನ್ನ ಕಣ್ಣಿಗೆ ಬಿತ್ತು. ತಕ್ಷಣವೇ ನಾನು ಅದನ್ನು ಎತ್ತಿಕೊಂಡೆ. ಆಗ ಹೇಗೋ ಅದು ನನ್ನ ತಾಯಿ ಕಣ್ಣಿಗೆ ಬಿತ್ತು. ಅಮ್ಮ ಅದನ್ನು ನನ್ನಿಂದ ಕಿತ್ತುಕೊಳ್ಳುವುದಕ್ಕೆ ಬಂದರು. ಆದರೆ ಈ ಸಲ ನಾನು ಅದನ್ನು ಅಮ್ಮನ ಕೈಗೆ ಕೊಡದೆ ತಕ್ಷಣವೇ ಅದನ್ನು ನಾನು ಎತ್ತಿಕೊಂಡು, ಇಲ್ಲಮ್ಮ, ಈ ಸಲ ನಾನು ಸುಮ್ಮನೆ ಇರೋದಿಲ್ಲ ಎಂದಾಗ ಅಮ್ಮ ನನಗೆ ಏನೋ ಹೇಳುವುದಕ್ಕೆ ಬಂದರು. ಆದರೆ ಅವರು ಮುಂದೆ ಮಾತನಾಡಲಿಲ್ಲ. ಆ ಕವರ್ನಲ್ಲಿ ಏನಿದೆ ಅನ್ನೋ ಕುತೂಹಲ ನನಗೆ ಕಾಡಲು ಹೆಚ್ಚಾಯಿತು. ರಾತ್ರಿ ಆಗುತ್ತಿದ್ದ ಹಾಗೆ ಅದನ್ನು ನಾನು ತೆಗೆದು ನೋಡಿದಾಗ ಅದರಲ್ಲಿ ಐವತ್ತು ಸಾವಿರ ದುಡ್ಡು ಇರೋದು ನನ್ನ ಕಣ್ಣಿಗೆ ಬಿತ್ತು. ಜೊತೆಗೆ ಅದರಲ್ಲಿ ಒಂದು ಚೀಟಿ ಇತ್ತು. ಆ ಚೀಟಿಯಲ್ಲಿ ಸದ್ಯಕ್ಕೆ ಈಗ ನನ್ನ ಬಳಿ ಇರುವುದು ಇಷ್ಟೇ ಹಣ ಎಂದು ಹೇಳಿ ಬರೆದಿತ್ತು. ಅದನ್ನು ಓದಿದ ನಾನು ಈ ದುಡ್ಡನ್ನು ಯಾರು ಕೊಡ್ತಿದ್ದಾರೆ ಅನ್ನೋ ಕುತೂಹಲ ನನಗೆ ಕಾಡಲು ಶುರುವಾಯಿತು. ಬೇರೆ ದಿನ ನಾನು ಅತ್ತೆ ಬಳಿ ಹೋಗಿ ಇದರ ಬಗ್ಗೆ ಕೇಳೋಣ ಅಂತ ಅಂದುಕೊಂಡೆ. ಆದರೆ ನನಗೆ ಧೈರ್ಯ ಸಾಕಾಗಲಿಲ್ಲ. ಅಂದು ಭಾನುವಾರವಾಗಿತ್ತು.
ದಿಲೀಪ್ ಅಮ್ಮನ ರೂಮಿನಿಂದ ಹೊರಗಡೆ ಬಂದ. ಅವನ ಕೈಯಲ್ಲಿ ಏನೋ ಇದ್ದದ್ದನ್ನು ನಾನು ಗಮನಿಸಿದೆ. ಅದನ್ನು ನಾನು ಸರಿಯಾಗಿ ಏನು ಅಂತ ನೋಡಲಿಕ್ಕೆ ಆಗಲಿಲ್ಲ. ಹೊರಗಡೆ ಬಂದು ಅವನು ಸೀದಾ ನಮ್ಮ ಮನೆಯ ಗಾರ್ಡನ್ ಬಳಿ ಹೋಗಿ ಮಣ್ಣನ್ನು ಅಗೆದು ಅದರೊಳಗೆ ಹೂತು ಬಚ್ಚಿಡುತ್ತಿದ್ದ. ಅದನ್ನು ನೋಡಿ ನನಗೆ ಗಾಬರಿಯಾಯಿತು. ಅವನು ಅದನ್ನು ಮಣ್ಣಿನಲ್ಲಿ ಬಚ್ಚಿಟ್ಟು ಮನೆಯೊಳಗೆ ಬಂದ. ತಕ್ಷಣವೇ ನಾನು ಅವನು ಬಚ್ಚಿಟ್ಟಿದ್ದ ಜಾಗಕ್ಕೆ ಹೋಗಿ ಅದನ್ನು ಅಗೆದು ತೆಗೆದು ನೋಡಿದಾಗ ಅಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಇತ್ತು. ಅದರೊಳಗೆ ಒಂದು ಖಾಲಿ ಚೀಟಿ ಇರುವುದು ನನ್ನ ಕಣ್ಣಿಗೆ ಬಿತ್ತು. ಆಗ ನನಗೆ ಮನೆಗೆ ಯಾರು ಬರ್ತಿದ್ದಾರೆ ಅನ್ನೋದು ಕನ್ಫರ್ಮ್ ಆಯಿತು. ದಿಲೀಪ್ ಕೂಡ ಆ ವಿಷಯವನ್ನು ಬಚ್ಚಿಡುತ್ತಿದ್ದ. ಅಮ್ಮನ ಮೌನ, ಅತ್ತೆಯ ಮುಂಜಾಗ್ರತೆ, ಇದೆಲ್ಲದರ ಹಿಂದೆ ಏನೋ ದೊಡ್ಡ ವಿಷಯ ಇದೆ ಅನ್ನೋದು ನನಗೆ ಅರ್ಥ ಆಗಿತ್ತು. ಕೊನೆ ಬಾರಿ ನಾನು ನನ್ನ ತಾಯಿಯ ಬಳಿ ಬಂದು, ಅಮ್ಮ, ನನ್ನ ಮೇಲೆ ಏನಾದರೂ ಆಪತ್ತು ಬರೋದು ಇದೆಯಾ ಎಂದಾಗ ನನ್ನ ತಾಯಿ ನನ್ನ ತಲೆಯ ಮೇಲೆ ಕೈ ಇಟ್ಟು, ನೋಡು, ನಿನ್ನ ಮೇಲೆ ಯಾವುದೇ ರೀತಿಯ ಆಪತ್ತು ಬರೋದಿಲ್ಲ, ನೀನು ಯಾಕೆ ಈ ರೀತಿಯೆಲ್ಲ ಚಿಂತೆ ಮಾಡ್ತಿದ್ಯಾ, ನೀನು ನೆಮ್ಮದಿಯಾಗಿರು ಎಂದು ಹೇಳಿ ಅವರು ನನ್ನ ಕಡೆ ನೋಡಿದಾಗ ಅವರ ಕಣ್ಣಲ್ಲಿ ಏನೋ ದೊಡ್ಡ ಯುದ್ಧ ನಡೆಯುತ್ತಿದೆ, ಅದನ್ನು ಹೇಳುವುದಕ್ಕೆ ಮುಂದಾಗಲಿಲ್ಲ ಅನ್ನೋದು ನನಗೆ ಅರ್ಥ ಆಗ್ತಿತ್ತು. ಆದರೆ ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ಈ ಯುದ್ಧದಲ್ಲಿ ಪಾಲುದಾರಳಾಗಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಎಂದಿನ ದಿನದ ಹಾಗೆ ಅಂದು ಕೂಡ ರಾತ್ರಿ ನಾನು ಮಲಗಲು ಹೋದೆ. ಆದರೆ ನನ್ನ ಕಣ್ಣಿಗೆ ನಿದ್ದೆ ಅನ್ನೋದು ಬರಲಿಲ್ಲ. ಇದೇ ಯೋಚನೆಯಲ್ಲಿ ನಾನು ಹಾಸಿಗೆಯ ಮೇಲೆ ಮಲಗಿರುವಾಗ ಇದ್ದಕ್ಕಿದ್ದಂತೆ ಹೊರಗಡೆಯಿಂದ ಯಾರೋ ಬರುತ್ತಿರುವ ಸದ್ದು ನನ್ನ ಕಿವಿಗೆ ಬಿತ್ತು. ತಕ್ಷಣ ನಾನು ಗಾಬರಿಯಿಂದ ಎದ್ದು ಕಿಟಕಿಯಲ್ಲಿ ನೋಡಿದೆ. ಆಗ ಒಬ್ಬ ವ್ಯಕ್ತಿ ಅಮ್ಮನ ರೂಮಿನ ಬಳಿ ಹೋಗಿ ಏನನ್ನೋ ಇಟ್ಟು ಮತ್ತೆ ನಿಧಾನವಾಗಿ ಆತ ಹೊರಗಡೆ ಬಂದು ಬಿಟ್ಟ. ಇದನ್ನೆಲ್ಲ ನೋಡಿದ ನಾನು ಭಯದಿಂದ ಹೆದರಿಕೊಂಡೆ. ನಾನು ಆ ವ್ಯಕ್ತಿ ಹೊರಗಡೆ ಹೋದ ನಂತರ ಅಮ್ಮನ ರೂಮಿಗೆ ಹೋಗಿ ನೋಡಿದಾಗ ಮೌನದಿಂದ ಅಮ್ಮ ಕುಳಿತಿರುವುದು ನನ್ನ ಕಣ್ಣಿಗೆ ಬಿತ್ತು. ಅವರ ಮುಖದಲ್ಲಿ ಏನೋ ಒಂದು ರೀತಿಯ ಸಂತೋಷ ಆವರಿಸಿಕೊಂಡಿತ್ತು. ಅಮ್ಮನ ರೂಮಿನ ಒಳಗೆ ಹೋಗಿ ಅದನ್ನು ಆ ವ್ಯಕ್ತಿ ಇಟ್ಟದ್ದನ್ನು ಹುಡುಕಲು ಪ್ರಯತ್ನಿಸಿದೆ. ಆದರೆ ಅಷ್ಟರಲ್ಲಿ ಅತ್ತೆ ಬಂದು, ಶ್ರುತಿ, ಏನ್ ಮಾಡ್ತಾ ಇದ್ದೀಯಾ ಇಲ್ಲಿ ಎಂದಾಗ, ಅತ್ತೆ, ಅದೆಲ್ಲ ಏನೂ ಇಲ್ಲ, ಅಮ್ಮನ ವಸ್ತುಗಳನ್ನು ಸರಿಯಾಗಿ ಜೋಡಿಸ್ತಾ ಇದ್ದೆ ಅಂತ ಹೇಳಿದೆ. ಅದಕ್ಕೆ ಅವರು, ನೋಡು, ನಿಮ್ಮ ಅಮ್ಮ ಅವರ ಕೆಲಸನ ಅವರೇ ನೋಡಿಕೊಳ್ತಾರೆ, ಅದನ್ನೆಲ್ಲ ಮುಟ್ಟಬೇಡ ನೀನು ಅಂದಾಗ ಅವರ ಮಾತನ್ನು ಕೇಳಿ ನನಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗದೆ ನಾನು ಸುಮ್ಮನೆ ಇದ್ದೆ. ಆದರೆ ಆ ದಿನದಿಂದ ನಾನು ರಾತ್ರಿ ಹೊತ್ತು ನಿದ್ದೆ ಮಾಡದೆ ಇಡೀ ರಾತ್ರಿ ಭಯದಲ್ಲಿ ಇರ್ತಿದ್ದೆ. ಆದರೆ ಇದೆಲ್ಲ ದಿನ ರಾತ್ರಿ ಹೀಗೆ ನಡೆಯುತ್ತಾ ಬಂತು. ಮನೆಗೆ ಯಾರೋ ಬಂದು ದುಡ್ಡನ್ನು ಇಟ್ಟು ಹೋಗ್ತಾ ಇದ್ರು. ನನ್ನ ತಾಯಿ ಕೂಡ ಇದರ ಬಗ್ಗೆ ನನ್ನ ಬಳಿ ಏನನ್ನೂ ಹೇಳ್ತಿರ್ಲಿಲ್ಲ. ಹಾಗಾಗಿ ನಾನು ಒಂದು ದಿನ ಧೈರ್ಯ ಮಾಡಿ ಅತ್ತೆ ಹತ್ರ ಹೋಗಿ, ಅತ್ತೆ, ರಾತ್ರಿ ಮನೆಗೆ ಯಾರು ಬರ್ತಿದ್ದಾರೆ, ಆ ವ್ಯಕ್ತಿ ಯಾರು ಎಂದಾಗ ಅವರು ಈ ದಿನವೂ ಕೂಡ, ನೋಡು, ನೀನಿನ್ನೂ ಚಿಕ್ಕ ಹುಡುಗಿ, ಅದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ, ಸಮಯ ಬಂದಾಗ ಎಲ್ಲ ಗೊತ್ತಾಗುತ್ತೆ ಅಂತ ಅದೇ ಮಾತನ್ನ ಮತ್ತೆ ಹೇಳಿ ನನ್ನನ್ನು ಸುಮ್ಮನಾಗಿ ಇರಿಸಿದ್ರು. ಆ ರಾತ್ರಿ ದಿಲೀಪ್ ಕೂಡ ಮನೆಯಲ್ಲಿ ಇರಲಿಲ್ಲ. ಬೆಳಗಾದ ತಕ್ಷಣ ದಿಲೀಪ್ ಮನೆಗೆ ಬಂದ. ಅವನ ಬಳಿ ಹೋಗಿ ನಾನು, ದಿಲೀಪ್, ಈ ಮನೆಗೆ ರಾತ್ರಿ ಹೊತ್ತು ಯಾರೋ ಬರ್ತಿದ್ದಾರೆ, ಯಾರು ಅನ್ನೋದು ನಿನಗೆ ಗೊತ್ತಾ ಅಂತ ಕೇಳಿದಾಗ, ನೋಡು, ಅದರ ಬಗ್ಗೆ ನೀನು ಹೆಚ್ಚು ತಿಳಿದುಕೊಳ್ಳುವುದಕ್ಕೆ ಹೋಗದೇ ಇದ್ದರೆ ನಿನಗೆ ಒಳ್ಳೆಯದು ಎಂದು ಹೇಳಿ ಅವನು ನಿಂತುಕೊಳ್ಳದೆ ಹೊರಟು ಹೋದ. ಇನ್ನು ಇದನ್ನೆಲ್ಲ ನೋಡಿದ ನನಗೆ ಯಾಕೋ ದಿಲೀಪ್ ಮೇಲೆ ಅನುಮಾನ ಬರೋದಕ್ಕೆ ಶುರುವಾಯಿತು. ಹೇಗಾದರೂ ಮಾಡಿ ನಾನು ಇದನ್ನೆಲ್ಲ ಪತ್ತೆ ಹಚ್ಚಲೇಬೇಕು ಅಂತ ಹೇಳಿ ಧೈರ್ಯ ಮಾಡಿ ಮಾರನೇ ದಿನ ರಾತ್ರಿ ನಿದ್ದೆ ಮಾಡದೆ ಆ ವ್ಯಕ್ತಿ ಬರುವುದನ್ನು ಹೊರಗಡೆ ಕಾಂಪೌಂಡ್ನ ಬಳಿ ಹೋಗಿ ಬಚ್ಚಿಟ್ಟುಕೊಂಡು ಕಾಯ್ತಾ ಇದ್ದೆ. ಅಷ್ಟರಲ್ಲಿ ಆ ವ್ಯಕ್ತಿ ಆ ದಿನ ಕೂಡ ಬಂದ. ಸೀದಾ ಅವನು ಅಮ್ಮನ ರೂಮಿಗೆ ಹೋಗಿ ದುಡ್ಡನ್ನು ಇಟ್ಟು ಹೊರಗಡೆ ಬಂದ. ಆಗ ಅಷ್ಟರಲ್ಲಿ ನಾನು ಅವನ ಮೇಲೆ ಒಂದು ಸಣ್ಣ ಕಲ್ಲನ್ನು ಎಸೆದೆ. ಅದನ್ನು ನೋಡಿ ಅವನು ಗಾಬರಿಯಿಂದ ಅಲ್ಲಿಂದ ಕಾಂಪೌಂಡ್ ಎಗರಿ ಓಡಿ ಹೋದ. ನಾನು ತಕ್ಷಣ ಅಮ್ಮನ ರೂಮಿಗೆ ಬಂದೆ. ಅಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇರೋದು ನನ್ನ ಕಣ್ಣಿಗೆ ಬಿತ್ತು. ಅಮ್ಮ, ನೀವು ಈಗಲಾದರೂ ಸತ್ಯ ಹೇಳಿ, ಯಾರವರು ಈಗ ಇಲ್ಲಿಗೆ ಬಂದಿದ್ದವನು? ನಾನು ಎಲ್ಲವನ್ನ ನೋಡಿದ್ದೇನೆ ಎಂದಾಗ ಅಮ್ಮ ಹೇಳಿದಳು, ನೋಡು, ಆತ ಕೊಡೋದು ಮನೆಗೆ ಬರುತ್ತಿರುವುದು ಏನನ್ನು ತೆಗೆದುಕೊಂಡು ಹೋಗುವುದಕ್ಕಲ್ಲ, ಆದಷ್ಟು ನೀನು ತಾಳ್ಮೆಯಿಂದ ಇರು ಎಂದು ಪ್ರತಿ ಸಲ ಇದನ್ನ ಹೇಳಿ ನನ್ನ ಬಾಯನ್ನ ಮುಚ್ಚಿಟ್ಟಿದ್ರು. ಆದರೆ ನಾನು ಕೂಡ ಸುಮ್ಮನೆ ಇರಲಿಲ್ಲ. ಬೆಳಗ್ಗೆ ನಾನು ಅಮ್ಮನ ರೂಮಿಗೆ ಹೋಗಿ ಅದನ್ನು ಹೇಗಾದರೂ ಮಾಡಿ ಪತ್ತೆ ಹಚ್ಚಬೇಕು ಅಂತ ಹೇಳಿ ಹುಡುಕಲು ಹೋದಾಗ ಬಾಗಿಲಿನ ಹಿಂದೆ ಇದ್ದ ಆ ಕವರಿನಲ್ಲಿ ಇದ್ದ ವಸ್ತುವನ್ನು ನೋಡಿ ಒಂದು ಕ್ಷಣಕ್ಕೆ ನಾನೇ ಬೆಚ್ಚಿ ಬಿದ್ದೆ. ಈ ಸಲ ಅದರಲ್ಲಿ ಯಾವುದೇ ರೀತಿ ದುಡ್ಡು ಇರಲಿಲ್ಲ. ಅಮ್ಮ ಹಾಗೂ ಅಮ್ಮನ ಜೊತೆ ಯಾರೋ ಗಂಡಸು ನಿಂತಿರೋ ಫೋಟೋ ಇತ್ತು. ನಾನು ಯಾವತ್ತೂ ಆ ಮನುಷ್ಯನನ್ನು ನೋಡಿರಲಿಲ್ಲ. ಆದರೆ ನನ್ನ ಅಮ್ಮನ ಮುಖದಲ್ಲಿ ಒಂದು ರೀತಿಯ ಸಂತೋಷವಿತ್ತು. ತಕ್ಷಣವೇ ನಾನು ಅಮ್ಮನ ಬಳಿ ಹೋಗಿ, ಅಮ್ಮ, ಈ ಫೋಟೋನಲ್ಲಿ ಇರೋದು ಯಾರು ಎಂದು ಕೇಳಿದಾಗ ಅಮ್ಮನ ಕಣ್ಣಲ್ಲಿ ಕಣ್ಣೀರು ಬರಲು ಶುರುವಾಯಿತು. ಆಗ ಅಮ್ಮ ಹೇಳಿದಳು, ಇವನು ನನ್ನ ಹಳೆಯ ಗೆಳೆಯ ಆಗಿದ್ದಾನೆ, ಅವರ ಜವಾಬ್ದಾರಿನ ಪೂರ್ತಿ ಮಾಡೋಕೆ ಬಂದಿದ್ದ ಎಂದಾಗ ಇದೇ ಮೊದಲ ಬಾರಿ ನಾನು ನನ್ನ ಅಮ್ಮ ಮಾತನಾಡುವ ಧ್ವನಿಯಲ್ಲಿ ಆತಂಕವನ್ನು ನೋಡಿದೆ. ಅವರ ಆ ಮಾತಲ್ಲಿ ದುಃಖವೂ ಇತ್ತು. ಆದರೆ ದಿಲೀಪ್ ಮನೆಯಲ್ಲಿ ಇರುವುದು ನನಗೊಂದು ರೀತಿಯ ಅಪಾಯವಾಗಿ ಹೋಗಿತ್ತು. ನನಗೋಸ್ಕರ ಅವರ ಮನಸ್ಸಲ್ಲಿ ಒಂದು ರೀತಿಯ ದ್ವೇಷವಿತ್ತು. ನನ್ನಿಂದಾಗಿ ಅವನಿಗೆ ಏನೋ ಒಂದು ರೀತಿಯ ಕಷ್ಟ ಹಾಗೂ ತಡೆ ಆಗ್ತಿದೆ ಅನ್ನೋ ಹಾಗೆ ಇರ್ತಿದ್ದ ಅವನು. ಹೀಗೆ ಒಂದು ದಿನ ನಾನು ಅಮ್ಮನಿಗೆ ಔಷಧಿ ಕೊಡುವಾಗ ದಿಲೀಪ್ ಅಲ್ಲಿಗೆ ಬಂದು ಅವರ ತಾಯಿಯ ಬಳಿ ಕೇಳ್ತಿದ್ದ, ಅಮ್ಮ, ಈ ಮನೆ ನಮ್ಮದ ಇವರದ್ದ ಎಂದಾಗ ಪ್ರತಿ ಸಲ ಲವಲವಿಕೆಯಿಂದ ಮಾತನಾಡುತ್ತಿದ್ದ ಅತ್ತೆ ಅಂದು ಮಾತ್ರ ಮೌನದಿಂದ, ನೋಡು ದಿಲೀಪ, ಇವರೂ ಕೂಡ ನಮ್ಮವರೇ, ಹಾಗೆಲ್ಲ ಮಾತನಾಡಬೇಡ ಎಂದಾಗ ಅವನು ಮೌನದಿಂದ ಹೊರಗಡೆ ಹೋಗಿಬಿಟ್ಟ. ನಾನು ಅಮ್ಮನ ಮುಖವನ್ನ ನೋಡಿದೆ. ಅವರ ಮುಖದಲ್ಲಿ ಈ ವಿಷಯದಿಂದಾಗಿ ಒಂದು ರೀತಿಯ ಸಂಕಷ್ಟ ಎದ್ದು ಕಾಣುತ್ತಿತ್ತು. ನಾನು ಹೊರಗಡೆ ಗಿಡಗಳಿಗೆ ನೀರು ಹಾಕುವಾಗ ದಿಲೀಪ್ ನನ್ನ ಹತ್ತಿರ ಬಂದು, ನೋಡು, ಇಲ್ಲಿ ಅಂದುಕೊಂಡ ಹಾಗೆ ಏನೂ ಬದಲಾಗುವುದಿಲ್ಲ ಎಂದು ಹೇಳಿದ. ಆಗ ನಾನು, ಯಾಕೆ ಬದಲಾಗುವುದಿಲ್ಲ, ಇದು ನನ್ನ ಮನೆ, ಇಲ್ಲಿ ನನಗೂ ಅಧಿಕಾರ ಇದೆ ಎಂದಾಗ ದಿಲೀಪ್ ಹೇಳಿದ, ಯಾವುದು ನಿನ್ನ ಮನೆ, ಏನು ಅಧಿಕಾರ ಇದೆ ನಿನಗೆ ಎಂದಾಗ ನಾನು ಹೇಳಿದೆ, ಸಮಯಕ್ಕೆ ತಕ್ಕ ಹಾಗೆ ಎಲ್ಲ ಬದಲಾಗಬೇಕು, ಆ ಸಮಯ ಬಂದೇ ಬರುತ್ತದೆ ಎಂದು. ಆಗವನು, ಸಮಯ ಅನ್ನೋದು ನಾವು ಅಂದುಕೊಂಡ ಹಾಗೆ ನಡೆಯುವುದಿಲ್ಲ ಎಂದು ಹೇಳಿದ. ಈ ದಿನ ಅಮ್ಮನಿಗೆ ಇದ್ದಕ್ಕಿದ್ದ ಹಾಗೆ ರಾತ್ರಿ ಸಮಯದಲ್ಲಿ ಅವರ ಆರೋಗ್ಯ ತುಂಬಾನೇ ಹದಗೆಟ್ಟಿತು. ಒಂದೇ ಸಮನೆ ಅವರು ಜ್ವರ ಹಾಗೂ ಕೆಮ್ಮಿನಿಂದ ಬಳಲುತ್ತಿದ್ರು. ಆದರೆ ಅಷ್ಟು ಜ್ವರವಿದ್ದರೂ ಅವರು ರೂಮಿನಲ್ಲಿದ್ದ ಆ ಹಳೆಯ ಪೆಟ್ಟಿಗೆಯ ಬಗ್ಗೆ ಏನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಆ ಕಡೆ ಸನ್ನೆ ಮಾಡ್ತಿದ್ರು. ಅವರ ಮಾತು ನನಗೆ ಅರ್ಥ ಆಗಲಿಲ್ಲ. ಅಷ್ಟರಲ್ಲಿ ಅತ್ತೆ ಬಂದು, ಶ್ರುತಿ, ತಾಯಿಯ ಹಣೆ ಮೇಲೆ ತಣ್ಣೀರು ಬಟ್ಟೆ ಇಡು, ಬೆಳಗ್ಗೆ ಎದ್ದ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀವಿ, ಈಗಾಗಲೇ ಅವಳಿಗೆ ಜ್ವರ ಜಾಸ್ತಿ ಇದೆ ಅಂದಾಗ ನಾನು ಅಮ್ಮನ ಪಕ್ಕದಲ್ಲಿ ಕುಳಿತುಕೊಂಡು ಅವರಿಗೆ ತಣ್ಣೀರು ಬಟ್ಟೆಯನ್ನು ಹಾಕುತ್ತಿದ್ದೆ. ಬೆಳಗಾದ ತಕ್ಷಣ ದಿಲೀಪ್ ಹಾಗೂ ಅತ್ತೆ ಅಮ್ಮನನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗುವುದಕ್ಕೆ ರೆಡಿಯಾದರು. ಆಗ ನಾನು, ಅತ್ತೆ, ಅಮ್ಮನ ಜೊತೆ ಆಸ್ಪತ್ರೆಗೆ ನಾನು ಬರ್ತೀನಿ ಅಂದಾಗ ಅತ್ತೆ ಹೇಳಿದರು, ನೋಡು ನಾವೇ ನೋಡ್ಕೊಳ್ತೀವಿ, ನೀನು ಮನೇಲಿರು ಎಂದು ಹೇಳಿ ಆಟೋದಲ್ಲಿ ಅಮ್ಮನ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತಿದ್ರು. ನಾನು ಎಷ್ಟು ಕೇಳಿಕೊಂಡರೂ ಅತ್ತೆ ನನ್ನನ್ನು ಕರೆದುಕೊಂಡು ಹೋಗಲಿಲ್ಲ. ನಾನು ಅಮ್ಮನ ಕೈಯನ್ನು ಹಿಡಿದುಕೊಂಡಿದ್ದೆ. ಆಟೋ ಮುಂದೆ ಸಾಗುತ್ತಿದ್ದಂತೆ ಅಮ್ಮನ ಕೈ ಕಳಚಿಕೊಂಡಿತು. ನಾನು ಬಾಗಿಲ ಬಳಿ ನಿಂತು ಅಮ್ಮ ಹೋದ ದಾರಿಯನ್ನೇ ನೋಡುತ್ತಾ ನಿಂತಿದ್ದೆ. ಅಮ್ಮ ಇಲ್ಲದ ಈ ಮನೆ ನನಗೆ ಖಾಲಿ ಖಾಲಿ ಅನಿಸುತ್ತಿತ್ತು. ಅಮ್ಮ ಆಸ್ಪತ್ರೆಗೆ ಹೋದ ಮೇಲೆ ನನ್ನ ಭಯ ಇನ್ನಷ್ಟು ಹೆಚ್ಚಾಗುತ್ತಾ ಹೋಯಿತು. ಸ್ವಲ್ಪ ಸಮಯದ ನಂತರ ಅಮ್ಮ ಹೇಗಿದ್ದಾರೆ ಅಂತ ವಿಚಾರಿಸೋಣ ಅಂತ ಹೇಳಿ ಅತ್ತೆ ಹಾಗೂ ದಿಲೀಪ್ಗೆ ಫೋನ್ ಮಾಡಿದೆ. ಅವರಿಬ್ಬರ ಫೋನ್ಗಳು ಸ್ವಿಚ್ ಆಫ್ ಬರ್ತಿತ್ತು. ಆಗ ನನಗೆ ಏನೋ ಆಗಿದೆ ಅಂತ ನನ್ನ ಮನಸ್ಸಿಗೆ ಅನಿಸ್ತಿತ್ತು. ನನ್ನ ಮನಸ್ಸಲ್ಲಿ ಒಂದು ರೀತಿಯ ಭಯ ಹೆಚ್ಚಾಗುತ್ತಾ ಹೋಯಿತು. ಹಾಕುತ್ತಾ ಅಮ್ಮ ಮಲಗುತ್ತಿದ್ದ ಹಾಸಿಗೆ ಮೇಲೆ ಹೋಗಿ ನಾನು ಮಲಗಿದೆ. ಅದೇ ಯೋಚನೆಯಲ್ಲಿ ಇದ್ದಾಗ ಅಮ್ಮ ಹೇಳುತ್ತಿದ್ದ ಆ ಪೆಟ್ಟಿಗೆಯ ಕಡೆ ನನ್ನ ಗಮನ ಹೋಯಿತು. ತಕ್ಷಣ ನಾನು ಹಾಸಿಗೆಯಿಂದ ಎದ್ದು ಆ ಪೆಟ್ಟಿಗೆಯನ್ನು ತೆಗೆಯಲು ಹೋದೆ. ಆ ಪೆಟ್ಟಿಗೆಯಲ್ಲಿ ನನಗೆ ಇನ್ನೊಂದು ಪತ್ರ ಸಿಕ್ತು. ಆ ಪತ್ರದಲ್ಲಿ ಈಗ ಸಮಯ ಬಂದೇ ಬಿಡ್ತು ಅನ್ನೋದು ಬರೆದಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಈ ಪತ್ರದ ಅರ್ಥವಾದರೂ ಏನು ಅನ್ನೋದು ನನಗೆ ಅರ್ಥ ಆಗಲಿಲ್ಲ. ತಕ್ಷಣ ನಾನು ದಿಲೀಪ್ನ ರೂಮಿಗೆ ಹೋದೆ. ಅವರ ರೂಮಲ್ಲಿ ಎಲ್ಲವನ್ನ ಚೆಕ್ ಮಾಡುವುದಕ್ಕೆ ಶುರು ಮಾಡಿದೆ. ಅವನ ರೂಮಿನಲ್ಲಿ ಏನೂ ಸಿಗಲಿಲ್ಲ. ಆಗ ನನ್ನ ಗಮನ ಅಲ್ಲಿದ್ದ ಅವನ ಕಬೋರ್ಡ್ ಕಡೆ ಹೋಯಿತು. ನಾನು ಆ ಕಬೋರ್ಡನ್ನು ತೆಗೆದು ನೋಡಿದಾಗ ಒಂದು ಕ್ಷಣಕ್ಕೆ ನಾನು ಬೆಚ್ಚಿಬಿದ್ದೆ. ಆ ಕಬೋರ್ಡಿನಲ್ಲಿ ಪತ್ರಗಳು ಇರೋದು ನನ್ನ ಕಣ್ಣಿಗೆ ಬಿತ್ತು. ತಕ್ಷಣವೇ ನಾನು ಒಂದೊಂದಾಗಿ ಪತ್ರಗಳನ್ನು ತೆಗೆದು ನೋಡಿದಾಗ ಒಂದು ಪತ್ರದಲ್ಲಿ ಅಮ್ಮನ ಹೆಸರಿದ್ದು ಅದು ಒಂದು ಡಾಕ್ಟರ್ ಸ್ಲಿಪ್ ಆಗಿತ್ತು. ಇದರಿಂದ ನನಗೆ ಅನಿಸಿದ್ದು ನಮಗೆ ಗೊತ್ತಿಲ್ಲದೆ ಅಮ್ಮನಿಗೆ ಏನೋ ಔಷಧಿ ಕೊಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿತ್ತು. ಅಷ್ಟರಲ್ಲಿ ಅತ್ತೆಯ ಫೋನ್ ಕೂಡ ಬಂತು. ಅವರು ಹೇಳಿದ್ರು, ನಿನ್ನ ತಾಯಿಗೆ ತುಂಬಾ ಸೀರಿಯಸ್ ಆಗಿದೆ, ದೇವರಿಗೆ ದೀಪ ಹಚ್ಚಿ ನಿಮ್ಮ ತಾಯಿಗೋಸ್ಕರ ಬೇಡಿಕೋ ಎಂದಾಗ ನನಗೆ ತುಂಬಾ ಭಯ ಆಯಿತು. ಅತ್ತೆ ಅಮ್ಮನ ಹತ್ರ ಬರ್ತೀನಿ ಅಂತ ಕೇಳಿದೆ. ಆಗ ಅವರು ಬೇಡ, ಆಸ್ಪತ್ರೆಯಲ್ಲಿ ಹೆಚ್ಚು ಜನ ಇರಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ, ಅವರಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ ಎಂದು ಹೇಳಿ ತಕ್ಷಣ ಕಟ್ ಮಾಡಿಬಿಟ್ರು. ನನಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ. ಅಲ್ಲಿಗೆ ಆಗಲೇ ರಾತ್ರಿ ಆಗ್ತಾ ಬಂದಿತ್ತು. ಮನೆಯಲ್ಲಿ ನಾನು ಒಬ್ಬಳೇ ಒಂಟಿಯಾಗಿ ಇದ್ದೆ. ಮನೆಗೆ ಯಾರಾದರೂ ಬರ್ತಾರೋ ಏನೋ ಅನ್ನೋ ಭಯ ಒಂದು ಕಡೆ, ಇನ್ನೊಂದು ಕಡೆ ಅಮ್ಮ ಇಲ್ಲದ ಮನೆ ಖಾಲಿ ಖಾಲಿ ಅನ್ನಿಸ್ತಿತ್ತು. ಏನೇನೋ ಯೋಚನೆಗಳು ನನಗೆ ಕಾಡಲು ಶುರುವಾದವು. ಇದೇ ಯೋಚನೆಯಲ್ಲಿ ಮತ್ತೆ ನಾನು ಅಮ್ಮನ ಪೆಟ್ಟಿಗೆಯಲ್ಲಿ ಮತ್ತೆ ಏನಾದರೂ ಸಿಗುತ್ತಾ ಅಂತ ಹೇಳಿ ಹುಡುಕುವುದಕ್ಕೆ ಹೋದಾಗ ಪೆಟ್ಟಿಗೆಯಲ್ಲಿದ್ದ ಬಟ್ಟೆಗಳ ಕೆಳಗೆ ನನಗೆ ಕೆಲವು ಫೈಲ್ಗಳು ಸಿಕ್ಕಿದವು. ಅದರಲ್ಲಿ ಸುಮಾರು ಒಂದು ಲಕ್ಷದಷ್ಟು ದುಡ್ಡು ಮತ್ತು ಆ ಫೈಲ್ ಕೆಳಗೆ ಒಂದು ಪತ್ರ ಇತ್ತು. ಅದರಲ್ಲಿ ಬರೆದಿತ್ತು, ಶ್ರುತಿ, ನನಗೆ ಗೊತ್ತು ಈ ಪತ್ರ ನಿನ್ನ ಕೈಗೆ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ ಅಂತ. ನೋಡು, ನಾವು ತುಂಬ ದೊಡ್ಡ ಅಪಾಯದಲ್ಲಿದ್ದೀವಿ. ಇವತ್ತು ನನಗೆ ಇಂತಹ ಪರಿಸ್ಥಿತಿ ಬರೋದಕ್ಕೆ ಕಾರಣನೇ ನಿಮ್ಮ ಅತ್ತೆ ಹಾಗೂ ದಿಲೀಪ. ಅವರಿಗೆ ಎಲ್ಲ ವಿಷಯ ಗೊತ್ತು. ಮೋಸದಿಂದ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಈಗ ನೀನು ಧೈರ್ಯದಿಂದ ಎಲ್ಲವನ್ನ ಸರಿ ಮಾಡು ಎಂದು ಹೇಳಿ ಅಮ್ಮ ಬರೆದಿರುವ ಪತ್ರವನ್ನು ನೋಡಿ ನಾನು ಗಾಬರಿಯಿಂದ ನಿಂತು ಬಿಟ್ಟೆ. ಆದರೆ ನನ್ನ ಬುದ್ಧಿ ಮಾತ್ರ ಚುರುಕಾಗಿ ಕೆಲಸ ಮಾಡೋದಕ್ಕೆ ಶುರು ಇಟ್ಟುಕೊಂಡಿತು. ಅಂದಿನಿಂದ ಅತ್ತೆ ಮತ್ತು ದಿಲೀಪ್ ಆಡುತ್ತಿದ್ದ ಆಟಗಳೆಲ್ಲ ನನ್ನ ಕಣ್ಣ ಮುಂದೆ ಬರಲು ಶುರುವಾಯಿತು. ತಕ್ಷಣವೇ ನಾನು ಆ ಪತ್ರಗಳನ್ನು ಇಟ್ಟುಕೊಂಡು ಆ ಪೆಟ್ಟಿಗೆಯಲ್ಲಿದ್ದ ಬಟ್ಟೆಗಳನ್ನು ಸರಿ ಮಾಡಿ ಪೆಟ್ಟಿಗೆ ಮುಚ್ಚಿ ಹೊರಗಡೆ ಬರುತ್ತಿದ್ದಾಗ ಯಾರೋ ನನ್ನ ಮುಖಕ್ಕೆ ಬಟ್ಟೆ ಕಟ್ಟಿದ ಅನುಭವವಾಗಿ ನನ್ನ ಮೂಗಿಗೆ ಯಾವುದೋ ದ್ರವ್ಯವನ್ನು ಸ್ಪ್ರೇ ಮಾಡಿಬಿಟ್ರು. ಆಗ ತಕ್ಷಣ ನಾನು ತಲೆ ತಿರುಗಿದಂತಾಗಿ ಬಿದ್ದು ಬಿಟ್ಟೆ. ನಂತರ ನಾನು ಕಣ್ಣು ಬಿಟ್ಟು ನೋಡಿದಾಗ ನನ್ನನ್ನು ಒಂದು ರೂಮಿನಲ್ಲಿ ಕೂಡಿ ಹಾಕಿದ್ರು ಅನ್ನೋದು ನನಗೆ ಗೊತ್ತಾಗಿತ್ತು. ತಕ್ಷಣವೇ ಅಲ್ಲಿಗೆ ದಿಲೀಪ್ ಬಂದಿದ್ದನ್ನು ನೋಡಿ ನಾನು ಭಯದಿಂದ ದಿಲೀಪ್ ಎನ್ನುವಷ್ಟರಲ್ಲಿ ಅವನು ದ್ವೇಷದಿಂದ ನನ್ನನ್ನು ನೋಡ್ತಾ, ನೋಡು, ವಿಷಯ ಎಲ್ಲ ನಿನಗೆ ಗೊತ್ತಾಗಿದೆ ಅಂದ ಮೇಲೆ ಇಂದು ನಾನು ಕೂಡ ಸುಮ್ಮನೆ ಇರೋದಕ್ಕೆ ಆಗೋದಿಲ್ಲ ಎಂದ. ಅದಕ್ಕೆ ನಾನು ಯಾಕೆ ಈ ರೀತಿ ಮಾಡ್ತಾ ಇದ್ದೀಯಾ ಎಂದಾಗ, ಹೌದು, ಈ ಮನೆ ನನ್ನದು, ನಿಮ್ಮ ತಂದೆ ಮೋಸದಿಂದ ನಮ್ಮ ತಂದೆಯ ಹತ್ತಿರ ಸೈನ್ ಹಾಕಿಸಿಕೊಂಡು ಪಡೆದುಕೊಂಡಿದ್ದಾರೆ ಎಂದು ಹೇಳಿದ. ಆಗ ನಾನು, ಹಾಗಿದ್ರೆ ಇದರಲ್ಲಿ ನನ್ನ ತಾಯಿಯದ್ದು ತಪ್ಪು ಏನಿದೆ, ಅವರ ಜೊತೆ ನೀವ್ಯಾಕೆ ಈ ರೀತಿಯೆಲ್ಲ ಮಾಡಿದ್ರಿ ಎಂದು ಕೇಳಿದೆ. ಆಗ ಅವನು, ಯಾಕಂದ್ರೆ ನಿನ್ನ ತಾಯಿಗೆ ನಮ್ಮ ವಿಷಯ ಎಲ್ಲ ಗೊತ್ತಿತ್ತು ನೋಡು, ನೀನು ಹೆಚ್ಚು ಮಾತನಾಡಿದ್ರೆ ನಿನ್ನ ತಾಯಿಗೆ ಬಂದಿರೋ ಗತಿನೇ ನಿನಗೂ ಬರೋದು, ಬಾಯಿ ಮುಚ್ಕೊಂಡು ಇಲ್ಲೇ ಬಿದ್ದಿರು ಎಂದು ಹೇಳಿ ಬಾಗಿಲು ಹಾಕಿ ಮತ್ತೆ ನನ್ನ ಕೈಗಳನ್ನು ಕಟ್ಟಿ ಹಾಕಿ ದಿಲೀಪ್ ಹೊರಟು ಹೋದ. ಮುಂದೆ ನನಗೆ ಏನು ಮಾಡಬೇಕು ಎಂದು ತಿಳಿಯದೆ ನೋವಿನಿಂದ ಅಳುತ್ತಾ ಕುಳಿತಿದ್ದೆ. ಮಾರನೇ ದಿನ ದಿಲೀಪ ಬಂದು ಬಾಗಿಲು ತೆಗೆದು, ನೋಡು, ಈಗ ನಿನ್ನ ಆಟ ಎಲ್ಲ ಏನು ನಡೆಯೋದಿಲ್ಲ, ನಿಮ್ಮ ತಾಯಿ ಈಗ ತೀರಿಕೊಂಡಿದ್ದಾಳೆ, ಈಗ ನಿನ್ನನ್ನು ನೋಡೋದಕ್ಕೆ ಯಾರೂ ಕೂಡ ಬರೋದಿಲ್ಲ, ಈಗ ನೀನು ಮನೆಯಿಂದ ಹೊರಗಡೆ ಹೋಗ್ಬೋದು ಎಂದು ಹೇಳಿದ. ಆಗ ನಾನು, ನೀನು ಏನು ಹೇಳಿದೆ, ನನ್ನ ತಾಯಿ ತೀರಿಕೊಂಡಳ ಎಂದು ದುಃಖದಿಂದ ಜೋರಾಗಿ ಅಳೋದಕ್ಕೆ ಶುರು ಮಾಡಿದೆ. ಅವನ ಪಕ್ಕದಲ್ಲಿ ನಿಂತಿದ್ದ ಅತ್ತೆಯನ್ನು ನೋಡಿ, ಅತ್ತೆ, ನಿಮ್ಮನ್ನು ಎಷ್ಟು ಒಳ್ಳೆಯವರು ಅಂತ ತಿಳಿದುಕೊಂಡಿದ್ದೆ ನಾನು. ನಮ್ಮ ಜೊತೆಯಲ್ಲಿ ಇದ್ದುಕೊಂಡು ಕೊನೆಗೂ ನನ್ನ ತಾಯಿಯ ಪ್ರಾಣನ ನೀವಿಬ್ಬರೂ ಸೇರಿ ತೆಗೆದು ಬಿಟ್ರಿ. ಆ ದೇವರು ನಿಮ್ಮನ್ನು ಖಂಡಿತವಾಗಿಯೂ ಸುಮ್ಮನೆ ಬಿಡುವುದಿಲ್ಲ. ಆದರೆ ನನಗೆ ನನ್ನ ತಾಯಿ ಬೇಕು, ನನಗೆ ನನ್ನ ತಾಯಿ ಬೇಕು ಎಂದು ಜೋರಾಗಿ ಅಳತೊಡಗಿದೆ. ಆಗ ಅತ್ತೆ, ಸಾಕು ಮುಚ್ಚೆ ಬಾಯಿ, ಹೆಣ್ಣು ಮಕ್ಕಳು ಹೇಗೆ ಇರಬೇಕೋ ಹಾಗಿದ್ರೇನೆ ಚಂದ. ನಿನಗೆ ಮೊದಲೇ ನಾನು ಹೇಳಿದ್ದೆ ನೀನು ಜಾಸ್ತಿ ಮಾತಾಡಬೇಡ ಅಂತ. ಆದರೆ ನೀನು ಎಲ್ಲವನ್ನ ತಿಳ್ಕೊಳ್ಳೋಕೆ ಪ್ರತಿದಿನ ಪ್ರಯತ್ನ ಮಾಡ್ತಿದ್ದೆ. ಈ ಮನೆ ನಮ್ಮದು, ಮೊದಲು ನೀನು ಇಲ್ಲಿಂದ ತೊಲಗು ಎಂದು ಹೇಳಿ ನನ್ನ ಮನೆಯಿಂದ ಹೊರಗೆ ತಳ್ಳಿದ್ರು. ಕೊನೆ ಸಲ ನನ್ನ ತಾಯಿಯನ್ನು ನೋಡುವ ಅದೃಷ್ಟ ಕೂಡ ನನಗೆ ಇರಲಿಲ್ಲ. ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ರು. ನಂತರ ನಾನು ದಾರಿ ಉದ್ದಕ್ಕೂ ದುಃಖದಿಂದ ಕಣ್ಣೀರು ಹಾಕುತ್ತಾ ಹೋಗುತ್ತಿದ್ದೆ. ಆಗ ಇದ್ದಕ್ಕಿದ್ದಂತೆ ಆ ವ್ಯಕ್ತಿ ನನ್ನ ಕಣ್ಣ ಮುಂದೆ ಬಂದ. ಆತ ಬೇರೆ ಯಾರೂ ಆಗಿರಲಿಲ್ಲ, ದಿನ ರಾತ್ರಿ ನನ್ನ ತಾಯಿಗೆ ಬಂದು ದುಡ್ಡು ಕೊಟ್ಟು ಹೋಗುತ್ತಿದ್ದ ಅದೇ ವ್ಯಕ್ತಿಯಾಗಿದ್ದ. ಅವನು ಈಗ ನನ್ನ ಕಣ್ಣ ಮುಂದೆ ಬಂದಿದ್ದನ್ನು ನೋಡಿ ನಾನು ಆಶ್ಚರ್ಯದಿಂದ ನಿಂತು ಬಿಟ್ಟೆ. ಆಗ ಆತ ನನ್ನ ಕೈಗೆ ಒಂದು ಪತ್ರವನ್ನು ಕೊಟ್ಟು, ಇದು ನಿನ್ನ ತಂದೆಯ ಕೊನೆಯ ಪತ್ರ ಎಂದಾಗ ನಾನು ಆಶ್ಚರ್ಯದಿಂದ ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ನನ್ನ ತಂದೆ, ನೋಡು ಮಗಳೇ, ಈ ಮನೆ ಮೇಲೆ ನಿನಗೆ ಮಾತ್ರ ಹಕ್ಕು ಇರೋದು. ಈ ಮನೆನ ನಿನ್ನ ಹೆಸರಿಗೆ ಬರೆದಿದ್ದೇನೆ. ನಾನು ಬದುಕಿರುವಾಗಲೇ ನನ್ನ ತಂಗಿ ಹಾಗೂ ಅವರ ಮಗ ಅವನ ತಂದೆ ಜೊತೆ ಸೇರಿ ಈ ಮನೆನ ದೋಚೋದಕ್ಕೆ ಪ್ರಯತ್ನಪಟ್ಟರು. ಈ ವಿಷಯ ನಿಮ್ಮ ತಾಯಿಗೂ ಗೊತ್ತು.
ಈ ಮನೆಯ ಒರಿಜಿನಲ್ ಪೇಪರ್ ನನ್ನ ಸ್ನೇಹಿತನ ಬಳಿ ಕೊಟ್ಟಿದ್ದೇನೆ. ಈ ಮನೆಯನ್ನು ನೀನು ಹೇಗಾದರೂ ಮಾಡಿ ಉಳಿಸಿಕೋ ಎಂದು ಹೇಳಿ ನನ್ನ ತಂದೆ ಆ ಪತ್ರದಲ್ಲಿ ಬರೆದಿದ್ದರು. ಅದನ್ನು ನೋಡಿ ಒಂದು ಕ್ಷಣಕ್ಕೆ ನನ್ನ ಕಣ್ಣೀರು ಧಾರಾಕಾರವಾಗಿ ಹರಿಯಲು ಶುರುವಾಯಿತು. ನನ್ನವರಾಗಿ ಸುಳ್ಳಿನ ಈ ಆಟವನ್ನು ಆಡಿದವರಿಗೆ ಸರಿಯಾಗಿ ಪಾಠ ಕಲಿಸಬೇಕು. ಈಗ ನಿಜಾಂಶ ಅನ್ನೋದು ನನ್ನ ಕಣ್ಣ ಮುಂದೆ ಇದೆ ಅನ್ನೋ ಹೆಮ್ಮೆ ಕೂಡ ನನಗೆ ಆಗ್ತಿತ್ತು. ತಕ್ಷಣವೇ ನಾನು ಆ ವ್ಯಕ್ತಿಯ ಬಳಿ, ಸರ್, ಇದಕ್ಕೆ ನಿಮ್ಮ ಸಹಾಯ ಬೇಕು ನನಗೆ, ಲಾಯರ್ ಹತ್ತಿರ ದಯವಿಟ್ಟು ಕರೆದುಕೊಂಡು ಹೋಗಿ ಎಂದು ಕೇಳಿದೆ. ಆಗ ಅವರು, ನೋಡಮ್ಮ ಶ್ರುತಿ, ಇಷ್ಟು ದಿನದಿಂದ ನಿನ್ನ ತಾಯಿ ಮೇಲೆ ಆಗುತ್ತಿದ್ದ ಅನ್ಯಾಯವನ್ನು ತಡೆಯೋದಕ್ಕೆ ಆಗದೇ ಇದ್ದರೂ ನಿನ್ನ ತಂದೆಗೆ ಕೊಟ್ಟ ಮಾತಿನ ಹಾಗೆ ನಾನು ಆಗಾಗ ಬಂದು ಯಾರಿಗೂ ತಿಳಿಯದಂತೆ ನಿನ್ನ ತಾಯಿಗೆ ದುಡ್ಡಿನ ಸಹಾಯ ಮಾಡಿ ಹೋಗುತ್ತಿದ್ದೆ. ನಿಮಗೊಂದು ನ್ಯಾಯ ದೊರಕಿಸಬೇಕು ಅಂತ ಹೇಳಿ ನಾನು ಒಳ್ಳೆಯ ಸಮಯಕ್ಕೋಸ್ಕರ ಕಾಯುತ್ತಿದ್ದೆ. ಆದರೆ ಇಷ್ಟೆಲ್ಲ ಅನಾಹುತಗಳಾದ ಮೇಲೆ ಆ ಸಮಯ ಈಗ ಕೂಡಿ ಬಂದಿದೆ. ನಿನಗೇನು ಸಹಾಯ ಬೇಕು ಅದನ್ನು ನಾನು ಖಂಡಿತ ಮಾಡ್ತೀನಿ ಎಂದು ಹೇಳಿ ಅವರು ಅವರಿಗೆ ಗೊತ್ತಿದ್ದ ಒಬ್ಬ ಲಾಯರ್ ಬಳಿ ಪೇಪರ್ಸ್ಗಳನ್ನು ತೆಗೆದುಕೊಂಡು ನನ್ನನ್ನು ಕರೆದುಕೊಂಡು ಹೋದರು. ನನ್ನ ತಂದೆಯ ಆ ಪತ್ರ ನನ್ನಲ್ಲಿ ಗೆಲ್ಲುವ ಹುಮ್ಮಸ್ಸು ತಂದಿತು. ಆಕಾಶದ ಕಡೆ ತಲೆ ಎತ್ತಿ ನೋಡಿ ಕೊನೆಗೂ ನನ್ನ ತಾಯಿಯ ಆ ತಾಳ್ಮೆ ಈ ಯುದ್ಧವನ್ನು ಗೆಲ್ಲಿಸುತ್ತಿದೆ ಅನ್ನೋದು ನನಗೆ ಅರ್ಥ ಆಗ್ತಿತ್ತು. ಆ ಲಾಯರ್ ಇದ್ದ ಆಫೀಸಿನ ಒಳಗೆ ಹೋದ ನನಗೆ ಟೇಬಲ್ ಮೇಲೆ ಕುಳಿತಿದ್ದ ಆಕೆ ನನ್ನನ್ನು ನೋಡಿ, ಕೂತ್ಕೊಳ್ಳಿ, ಲಾಯರ್ ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ ಎಂದಾಗ ನಾನು ಮತ್ತೆ ಅಪ್ಪನ ಸ್ನೇಹಿತರಿಬ್ಬರು ಅವರ ಆಫೀಸ್ನಲ್ಲಿ ಕುಳಿತುಕೊಂಡೆವು. ಅಷ್ಟರಲ್ಲಿ ಲಾಯರ್ ಸರ್ ಬಂದಿದ್ದನ್ನು ನೋಡಿ ಅವರ ಬಳಿ ಹೋಗಿ ನಮ್ಮ ಮನೆಯ ಡಾಕ್ಯುಮೆಂಟ್ಸ್ ಪೇಪರ್ಗಳನ್ನು ಕೊಟ್ಟು ಅಪ್ಪನ ಸ್ನೇಹಿತ ಹೇಳಿದರು, ಸರ್, ಶ್ರುತಿಯ ತಂದೆ ನನ್ನ ಸ್ನೇಹಿತ, ಅವರ ಪ್ರಾಪರ್ಟಿ ಬಗ್ಗೆ ನಿಮಗೆ ಮೊದಲೇ ನಾನು ತಿಳಿಸಿದ್ದೆ ಎಂದಾಗ ಲಾಯರ್ ನಾವು ಕೊಟ್ಟ ಫೈಲನ್ನು ಚೆಕ್ ಮಾಡಿದರು. ಅದರಲ್ಲಿ ನಮ್ಮ ಮನೆಯ ಒರಿಜಿನಲ್ ಪೇಪರ್ ಹಾಗೂ ನನ್ನ ತಂದೆ ಬರೆದಿರುವ ಪತ್ರ ಇರುವುದನ್ನು ನೋಡಿ ನಿಮಗೆ ಖಂಡಿತ ನ್ಯಾಯ ಸಿಗುತ್ತೆ, ಅವರನ್ನು ಜೈಲಿಗೆ ಹಾಕಬಹುದು. ನೋಡಮ್ಮ ಶ್ರುತಿ, ನೀನು ಇನ್ನ ಧೈರ್ಯದಿಂದ ಇರಮ್ಮ ಎಂದು ಹೇಳಿ ಲಾಯರ್ ನನಗೆ ಸಮಾಧಾನ ಮಾಡಿದರು. ಇದಾದ ಮೂರು ದಿನಕ್ಕೆ ಅತ್ತೆ ಹಾಗೂ ಅವರ ಮಗನಿಗೆ ಲಾಯರ್ ನೋಟಿಸ್ ಕಳಿಸಿದ್ರು. ಅದರ ಪ್ರಕಾರ ಅವರು ಕೋರ್ಟಿಗೆ ಬರಬೇಕಾಗಿತ್ತು. ಇನ್ನೇನು ಕೋರ್ಟಲ್ಲಿ ವಾದ ನಡೆಯಬೇಕಾಗಿತ್ತು. ಅಷ್ಟರಲ್ಲಿ ನಾನು ನನ್ನ ತಾಯಿಯ ಫೋಟೋ ಬಳಿ ಹೋಗಿ ಅವರ ಆಶೀರ್ವಾದ ಪಡೆಯುತ್ತಾ, ಅಮ್ಮ, ನಿನಗಾದ ಮೋಸಕ್ಕೆ ಇವತ್ತು ನಮಗೆ ನ್ಯಾಯ ಸಿಗುತ್ತೆ, ಆಶೀರ್ವಾದ ಮಾಡು ಎಂದು ಹೇಳಿ ನಾನು ಅಲ್ಲಿಂದ ಸೀದಾ ಅಪ್ಪನ ಸ್ನೇಹಿತನ ಜೊತೆ ಕೋರ್ಟಿಗೆ ಬಂದೆ. ವಾದ ವಿವಾದಗಳನ್ನು ಪರಿಶೀಲಿಸಿದ ನಂತರ ಮೋಸದಿಂದ ನಮ್ಮ ಮನೆಯನ್ನು ದೋಚಲು ಹೊರಟಿದ್ದ ಅತ್ತೆ ಹಾಗೂ ದಿಲೀಪ್ಗೆ ಮತ್ತು ನನ್ನನ್ನು ಕೂಡಿ ಹಾಕಿ ಹಿಂಸೆ ಕೊಟ್ಟಿದ್ದಕ್ಕೆ ಜಡ್ಜ್ ಸಾಹೇಬರು ಕಠಿಣವಾದ ಶಿಕ್ಷೆ ಕೊಡುತ್ತಾ ನಮ್ಮ ಮನೆಯನ್ನು ನನಗೆ ಬಿಟ್ಟುಕೊಡುವ ಹಾಗೆ ನ್ಯಾಯಾಲಯ ತೀರ್ಪು ಕೊಟ್ಟಿತು. ಇದೆಲ್ಲ ಮುಗಿದ ನಂತರ ಕೋರ್ಟಿನ ಹೊರಗಡೆ ಅತ್ತೆ ಹಾಗೂ ದಿಲೀಪ್ನನ್ನು ಜೈಲಿಗೆ ಕರೆದುಕೊಂಡು ಹೋಗುವಾಗ ಅತ್ತೆ ನನ್ನ ಬಳಿ ಬಂದು, ನನ್ನನ್ನು ಕ್ಷಮಿಸಿಬಿಡು ಶ್ರುತಿ, ನೀನು ಮನಸ್ಸು ಮಾಡಿದರೆ ನಮಗೆ ಇದರಿಂದ ಬಿಡುಗಡೆ ಸಿಗುತ್ತೆ ಎಂದು ಕೇಳಿಕೊಂಡರು. ಆಗ ನಾನು, ಅತ್ತೆ, ನೀವು ಚಿಕ್ಕ ಪುಟ್ಟ ತಪ್ಪು ಮಾಡಿಲ್ಲ ಕ್ಷಮಿಸುವುದಕ್ಕೆ, ತಪ್ಪು ದಾರಿನ ಹಿಡಿದು ನನ್ನ ತಾಯಿಯ ಪ್ರಾಣವನ್ನು ತೆಗೆದು ಬಿಟ್ರಿ. ಕೊನೆಯ ಬಾರಿ ನನ್ನ ತಾಯಿಯ ಮುಖವನ್ನು ನೋಡದ ಹಾಗೆ ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡಿಬಿಟ್ರಿ. ನೀವು ಮಾಡಿರೋ ತಪ್ಪಿಗೆ ನಿಮಗೆ ಸರಿಯಾದ ಶಿಕ್ಷೆ ಆಗುತ್ತಿದೆ, ನೀವು ಅದನ್ನು ಅನುಭವಿಸಿ ಎಂದು ಹೇಳಿ ನಾನು ಅಲ್ಲಿಂದ ಹೊರಟು ಬಂದೆ. ಆದರೆ ನನ್ನ ತಾಯಿಯನ್ನು ಕಳೆದುಕೊಂಡು ಒಂದು ರೀತಿಯ ದುಃಖ ಆಗುತ್ತಿದ್ದರೆ, ಇನ್ನೊಂದು ಕಡೆ ಕೊನೆಗೂ ಅವರ ಆಸೆ ಈಡೇರಿತು ಅನ್ನೋ ಸಂತೋಷ ನನ್ನಲ್ಲಿತ್ತು. ಇದಕ್ಕೆಲ್ಲ ಸಹಾಯ ಮಾಡಿದ ನನ್ನ ತಂದೆ ಸ್ನೇಹಿತರಾದ ಗೋಪಾಲ್ ಸರ್ಗೂ ಧನ್ಯವಾದಗಳನ್ನು ಹೇಳಿದೆ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.